ಅದಕ್ಕೋಸ್ಕರ
ವಾಗಿ ಎರಡು ವರ್ಷ ಮೂರು ತಿಂಗಳಾಗಿದೆ.
ಇನ್ನು ಮೇಲೆ ಎಲೆಕ್ಷನ್
ಈ ಯಾವುದೇ ಒಂದು ಯಾವುದೇ ಒಂದು ಕಂಪ್ಲೇಂಟ್ ಇಲ್ದಿರ ನಾವು ನಡೆಸ್ತಾ ಇದ್ದೀವಿ.
ಮೈಕ್ ಕೊಡಿ, ಮೈಕ್ ಕೊಡಿ.
ಇಲ್ಲಿ ಇಲ್ಲಿ ಜೋರಾಗಿ ಮಾತಾಡ್ತೀನಿ.
ಹಾ, ಹೇಳಿ.
ಎರಡು ಎರಡು ವರ್ಷ ಮೂರು ತಿಂಗಳಾಯ್ತು.
ಹ್ಮ್
ನಮ್ಮ ಕೋಲಾರ ತಾಲೂಕು ಮಾತ್ರ ಪ್ಯಾರಾಮೀಟರ್ಸ್ ನಾನು ಹೇಳ್ತೀನಿ. ಪ್ರತಿ ತಿಂಗಳು ಹನ್ನೊಂದು
ಇವರ ಬಟ್ಟೆ ತಗೊಂಡ್ ಬನ್ನಿ ಇಲ್ಲಿ.
ಹನ್ನೊಂದು ಸಾವಿರದ ಮೂವ ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರ ಜನ ಪ್ರಯಾಣ ಮಾಡ್ತಾ ಇದ್ದಾರೆ ಪ್ರತಿ ತಿಂಗಳು.
ಬಟ್ಟೆ ಬಟ್ಟೆ ಅಟೆಂಡ್.
ನಮ್ಮ ಕೋಲಾರ ತಾಲೂಕಿನಲ್ಲಿ ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರ ಜನ ಮಹಿಳೆಯರು ಪ್ರಯಾಣ ಮಾಡ್ತಾ ಇದ್ದಾರೆ.
ಹಾ,
ಇದರದ್ದು ಮೂರು ಕೋಟಿ ನಲವತ್ತೈದು ಲಕ್ಷ ಅರವತ್ತೊಂದು ಸಾವಿರ ರೆವಿನ್ಯೂ ಆಗ್ತಾ ಇದೆ ಪ್ರತಿ ತಿಂಗಳು ಸರಾಸರಿ.
ಪ್ರತಿ ತಿಂಗಳು.
ಮೂರು ಲಕ್ಷ ಮೂರು ಮೂರು ಕೋಟಿ ನಲವತ್ತೈದು ಲಕ್ಷದ ಅರವತ್ತೊಂದು ಸಾವಿರ ರೆವಿನ್ಯೂ ಆಗುತ್ತೆ
ಹಾ, ನಮ್ಮ ತಾಲೂಕಿಂದ.
ನಮ್ಮ ತಾಲೂಕು.
ಹಾ
ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರ ಜನ ಪ್ರಯಾಣ ಮಾಡ್ತಾರೆ ಸರಾಸರಿ.
ಹಾ
ಈ ಒಂದು ಯಾವುದೇ ಕಾರಣಕ್ಕೆ ಕಂಡಕ್ಟರ್ ಆಗಲಿ ಯಾರೇ ಅವರು ಯಾರೋ ಒಂದು ಅಬ್ಜೆಕ್ಷನ್ ಏನು ಮಾಡ್ತಾ ಇಲ್ಲ. ಆಧಾರ್ ಕಾರ್ಡೇ ಬೇಕು ಇನ್ನೊಂದರಲ್ಲಿ ಎಲ್ಲ ನಾವು ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ I D ಇರ್ಬೋದು, ಅವರೊಂದು ಕಂಪ್ನಿ, ಆ ಒಂದು ಕಂಪ್ನಿಗಳು ಏನಿದೆಯಲ್ಲ, ಅವರು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಆ ಒಂದು ಐಡೆಂಟಿ ಕಾರ್ಡ್ ತೋರಿಸಿದ್ರು ಸಮಸ್ಯೆ ಇಲ್ಲ. ಎಲ್ಲ ಥರದ್ದು ಒಂದು ಐಡೆಂಟಿ ಕಾರ್ಡನ್ನು ಅಪ್ಲೈ ಮಾ ತಗೊಂತಾ ಇದ್ದೀವಿ. ಅದಾಗಿ ತೃತೀಯ ಲಿಂಗ ಜೆಂಡರ್ಸ್ ಅವ್ರಿಗೂ ಐಡೆಂಟಿ ಕಾರ್ಡ್ ಇಶ್ಯೂ ಮಾಡಿದ್ದಾರೆ, ಅದನ್ನು ಅಲೋ ಮಾಡ್ತಾ ಇದ್ದೀವಿ, ಏನು ಸಮಸ್ಯೆ ಇಲ್ಲ.
ಮತ್ತೆ
ಸಾಹೇಬರು, ಮುನಿಯಪ್ಪ ಸಾಹೇಬರು ನಾನು ಕೇಳಿರೋದು ಮೇಡಾಳ ಮತ್ತೆ ವೇಮಗಲ್ನಿಂದ ವಿಧಾನಸೌಧ ಕಡೆಗೆ ಜನ ಜಾಸ್ತಿ ಹೋಗ್ತಾ ಇದ್ದಾರೆ, ನಮಗೆ ಬಸ್ ಬೇಕು ಅಂತ. ಆದ್ರೆ ನಾವು ಮೇಡಾಳದಿಂದ ಮೇಡಾಳ, ವೇಮಗಲ್ಲು, ಎಚ್ ಕ್ರಾಸು, ಬೆಂಗಳೂರು ಮಾರ್ಗವಾಗಿ ಆರೂವರೆಗೆ ಗಾಡಿ ಹಾಕಿದ್ವಿ. ಆದ್ರೆ ಜಿಲ್ಲಾಧಿಕಾರಿಗಳ ಫೋನ್ ಇನ್ ಕಾರ್ಯಕ್ರಮ ಒಂದು ತಿಂಗಳ ಹಿಂದೆ ಆಗಿ ಜನ ಒತ್ತಾಯ ಮಾಡಿದ್ದಾರೆ. ವೇಮಗಲ್ ಜನ ನಮಗೆ ಎಂಟು ಗಂಟೆ ಮೇಲೆ ಬಸ್ ಬೇಕು, ವಿಧಾನಸೌಧ ಹೋಗ್ತಾ ಇದ್ವಿ. ಈಗ ಎಂಟು ಗಂಟೆ ಕಲ್ಪಿಸಿದ್ವಿ. ಅದೇ ಬಸ್ ಏನ್ ಮಾಡಿದ್ವಿ ಅಂದ್ರೆ ಆ ಮಾಡಿದ್ವಿ.
ಆರು ಗಂಟೆ ಬಸ್ ಎಂಟು ಗಂಟೆ ಆಗ್ಬಿಟ್ಟು.
ಅದ್ ಹೆಂಗ್ ಮಾಡಿದ್ವಿ ಅಂದ್ರೆ Medala, Vemagallu, H cross, H cross, Medala, Vemagal, sorry Vemagallu, Medala extra trip ಕೊಟ್ಟು ತಿರ್ಗಿ ಎಂಟು ಗಂಟೆಗೆ ವೇಮಗಲ್ ಬಿಟ್ಟು ಬೆಂಗಳೂರು ಹೋಗೋಕೆ ಆ ಒಂದು ಟ್ರಿಪ್ ಅಡ್ಜಸ್ಟ್ ಮಾಡಿ ನಾವು ಆ ಟೈಮಿಂಗ್ ಅಡ್ಜಸ್ಟ್ ಮಾಡ್ತೀವಿ.
ಮತ್ತೆ ಬೆಂಗಳೂರು ಒಳ್ಳೆತನ.
ಕೊಟ್ಟಿದ್ದೀವಿ.
ಮಾಡ್ಬೇಕಾ ಮಾಡಿದ್ದೀರ?
ಮಾಡಿದ್ದೀವಿ, ಈಗ ರನ್ನಿಂಗ್ ರನ್ನಿಂಗ್ ಅಲ್ಲಿ ಹೋಗ್ತಾ ಇದೆ.
ಆದ್ರೆ ಆರೂವರೆನಿಂದ ಅಪ್ ಟು ಹೆಚ್ ಕ್ರಾಸ್ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ವೇಮಗಲ್ನಿಂದ ಹೊರಡ್ತದೆ.
ಹಾ. ಹೌದು, ವೇಮಗಲ್ಲು ಮತ್ತೆ ಎಚ್ ಕ್ರಾಸು ಹೊಸಕೋಟೆ ಬೆಂಗಳೂರು ಹೋಗ್ತಾರೆ. ಆದ್ರೆ ಅದನ್ನ ವಿಧಾನಸೌಧ ಹೋಗ್ತಾ ಇಲ್ಲ, ಡೈರೆಕ್ಟ್ ಒಂದು ಮೆಜೆಸ್ಟಿಕ್ ಹೋಗ್ತಾ ಇದೆ. ತಮ್ಮದೇನಾದ್ರೂ ಮ- ಒತ್ತಡ ಇತ್ತು ಅಲ್ಲಿ ಡೈರೆಕ್ಟ್ ವಿಧಾನಸೌಧ ವಿಧಾನಸೌಧಕ್ಕೆ ಒಂದು ಬಸ್ ಇದೆ ನಮ್ದು. ಬೆಳಿಗ್ಗೆ ಬೆಳಿಗ್ಗೆ ಏಳುವರೆಗೆ ಬಿಟ್ಟು
ಅದೇ ಬೆಂಗಳೂರು ರೀಚ್ ಆಗುತ್ತೆ.
ಬೆಂಗಳೂರು ರೀಚ್ ಆದ್ರೆ ಸಾಕು ಅವ್ರಿಗೆ.
ಅವ್ರು ವಿಧಾನಸಭಾ ಆದ್ರೂ ಹೋಗಿ.
ಆಫೀಸ್ ಟೈಮ್.
ಆ, ಅದು ಹಿಂಗ್ ಹೋಗುತ್ತೆ, ವೇ- ವೇಮಗಲ್ಲು ಎಲ್ಲ ಹೋಗೋದಿಲ್ಲ.
ಹಾಂ, ಹೋಗುತ್ತೆ.
ಡೈರೆಕ್ಟ್ ಹೊಸಕೋಟೆ ಬೆಂಗಳೂರು ಹೋಗಿ ವಿಧಾನಸೌಧ ಹೋಗ್ತಾರೆ. ಆಮೇಲೆ ಸಾಯಂಕಾಲ ಐದು ಗಂಟೆಗೆ ವಿಧಾನಸೌಧ ಬಿಟ್ಟಾಗ ಅದು ಪಿಕಪ್ ಮಾಡ್ಕೊಂಡು ಕೋಲಾರ ಬರ್ತಾರೆ.
ಎಷ್ಟು ದಿವಸ ಆಯ್ತು ಇದು ಬಸ್ ರನ್?
ಸರ್, ಇದು ಸುಮಾರು ವರ್ಷಗಳಿಂದ ಇದೆ ಸರ್ ವಿಧಾನಸೌಧದಲ್ಲಿ.
ಅಲ್ಲ, ಎಂಟು ಗಂಟೆಗೆ.
ಅಲ್ಲಲ್ಲ, ಕೋಲಾರ.
ಇದು ಇದು ಒಂದು ಒಂದು ಇಪ್ಪತ್ತು ದಿವಸ ಆಯ್ತು ಸರ್.
ವೇಮಗಲ್ಲಿಂದ.
ನಮ್ಮ ಅಧ್ಯಕ್ಷದ ಏನಂದ್ರೆ
ಇಪ್ಪತ್ತೈದು ಇಪ್ಪತ್ತೈದು ದಿವಸ ಆಯ್ತು. ಇದನ್ನ ಕಾರ್ಯಗತ ಮಾಡಿ ಇಪ್ಪತ್ತು ದಿವಸ ಆಗಿದೆ. ಬೇಕಾದ್ರೆ ತಾವು ಫೀಡ್ಬ್ಯಾಕ್ ತಗೊಳ್ಳಿ ಜನರ ಫೀಡ್ಬ್ಯಾಕ್.
ಆಮೇಲೆ ನಗರ ಸಾರಿಗೆ
ಸರ್, ನಗರ ಸಾರಿಗೆ ಆಕ್ಚುಲಿ ನಾವು ಏನು ಓಪನ್ ಮಾಡಿದ್ವಿ, ತಾವೆಲ್ಲ ಇದ್ವಿ.
ಹೇಗೆ ಹೇಗಿದೆ ಪ್ರೋಗ್ರೆಸ್?
ಈಗ ಕೆಲವು ರೂಟ್ಗಳಲ್ಲಿ ರೆವೆನ್ಯೂ ಬರ್ತದೆ, ಕೆಲವು ವಡಗೂರು ವಡಗೂರು ಪಿಕಪ್ ಆಗಿದೆ,
ವಡಗೂರು ಟು ಸೂಪರ್ ಆಗಿದೆ, ನಾನೇ ನೋಡಿದ್ದೀನಿ.
ವಡಗೂರು ಯಮನಹಳ್ಳಿ.
ಪಿಕಪ್ ಆಗಿದೆ.
ಅಮ್ಮನಹಳ್ಳಿ ಅದು ಚೆನ್ನಾಗಿದೆ.
ನನಗೆ ಅಸಾಳ ಗೇಟ್ ಅನ್ನು ಪಿಕಪ್ ಆಗಿದೆ. ಸಂಗೊಂಡಳ್ಳಿ ಗೇಟ್ ಅದು ಮಾತ್ರ ಪಿಕಪ್ ಆಗಿಲ್ಲ.
ಅದೇ ಒಳ್ಳೆ.
ಅದಾಗಿಲ್ಲ.
ಅದಕ್ಕೆ ನಾನು ಒಂದು ನಿಮಿಷ ಡಿ ಸಿ ಸಾಹೇಬ್ರಿಗೆ ನಾನು ಹೇಳಿದ್ದೆ,
ಅವೇರ್ನೆಸ್ ಇಲ್ಲ ಅದು. ಸಂಘಟನೆ
ಅವೇರ್ನೆಸ್ ಅಂತಿಲ್ಲ, ಎಲ್ಲ ಟೂ ವೀಲರ್ ಜಾಸ್ತಿ ಬಂದಿದೆ.
ಅಪ್ ಟು ಸಂಗಾನಹಳ್ಳಿ ನೀವು ಹಾಕಿದ್ದು ತಪ್ಪದು, ಅಲ್ಲಿ ಪಿಕಪ್ ಆಗೋದಿಲ್ಲ. ಅಪ್ ಟು ತಲ್ಗುಂದವರೆಗೂ ಹಾಕಿ ನೀವು, ಪಿಕಪ್ ಆಗುತ್ತೆ ಅಂತ ನಾನು ಹೇಳಿದ್ದೆ.
ಅವತ್ತು ಮೀಟಿಂಗ್
ಓ, ನೋಡಿ, ಅದು ಬರೀ ಸಂಗೋನಹಳ್ಳಿಯಲ್ಲಿ ಏನು ನಿಮ್ಗೆ ಪಿಕಪ್ ಆಗೋದಿಲ್ಲ, ಯಾಕಂದ್ರೆ ಆಟೋಗಳು ಇದಾವೆ,
ಹ್ಮ್ ಅದೊಂದು ಪ್ರಪೋಸಲ್ ಕಳಿಸಿ.
ಟೋಲ್ ಲಿಮಿಟ್.
ಆಟೋ ಅವರು ಪಿಕಪ್ ಮಾಡ್ಕೊಳ್ತಾರೆ. ನಿಮ್ಗೆ ನಿಮ್ ಸೊನ್ನೆ ಗಾಡಿಗೂ ಸಿಕ್ಕೋದಿಲ್ಲ.
ನಿಮ್ ಪವರ್ಸ್ ಇಲ್ಲ ಅದು.
ಆಮೇಲೆ
ಇದೆ ಇದೆ.
ಹಾ
ಆ ಪೂರ್ತಿ ಲೈನು ಸಂಗಾನಹಳ್ಳಿ, ರಹಮತ್ ನಗರ, ಹಳೆ ಬಸ್ ಸ್ಟ್ಯಾಂಡು, ಅದು ಏನ್ ಪಿಕಪ್ ನಿಮ್ಗೆ ಆಗೋದಿಲ್ಲ. ನೀವು ಅದು ಫೇಲ್ಯೂರ್ ಆಗುತ್ತೆ.
ಇಲ್ಲ ಇಲ್ಲೆಲ್ಲ
ಅದಕ್ಕೆ ನೀವು ತಲ್ಗುಂದ ಮಾಡಿದ್ರೆ ಒಳ್ಳೇದು ಅಂತ ಅನ್ಸ್ತದೆ.
ಆಕ್ಚುಲಿ ನಾನು ಬಸ್ಸಲ್ಲಿ ನಾನೇ ಮೂವ್ ಮಾಡಿ ಏನು ಒಂದು ನಡೀತಾ ಇದೆ ಸರ್ ನಾವು.
ಆ, ಒಂದ್ ನಿಮಿಷ. ಆಮೇಲೆ ಅಮ್ಮನಹಳ್ಳಿಯವ್ರಿಗೂ ಒಂದಿದೆಯಲ್ಲ, ಅದು ಯೂನಿವರ್ಸಿಟಿಯವ್ರಿಗೆ ಯಾಕೆ ಮಾಡಿದ್ದೀರಾ?
ಹಾ ಸರ್, ಹೌದು, ಹಾ, ಎಕ್ಸ್ಟೆಂಡ್ ಮಾಡಿದ್ವಿ
ಅದು
ಮಾಡಿದ್ದೀರಾ? ಅದು ಮಾಡಿದ್ದೀರಾ?
ಮಾಡಿದ್ವಿ ಮಾಡಿದ್ದೀವಿ ಇನ್ನೊಂದು
ಒಳ್ಳೆ ಕೆಲಸ ಅದು.
ಆಮೇಲೆ ಇಲ್ಲಿ ಅಕಾಲ ಇತ್ತಲ್ಲ, ಅಕಾಲ ಅಕಾಲ ಇಂದ ಬೇಡ,
ಹಾ,
ಉಟ್ಕೊಳ್ಳೋ ಕ್ಲಾಸ್ವರೆಗೂ ಹಾಕಿ ನೋಡೋಣ.
ದಿಂಬ ದಿಂಬ ಗೇಟು ಅಂತ ಹೇಳ್ತೀವಿ.
ದಿಂಬ ದಿಂಬ
ಹ್ಞೂ, ದಿಂಬ.
ಅಲ್ಲ, ಉಟ್ಕೊಳ್ಳೋರ್ಗೆ ಹಾಕಿ.
ಓಕೆ, ದಿಂಬ ಉದ್ಕೊಳ ಜಸ್ಟ್ ಉದ್ಕೊಳ ಅದು ಸೆಂಟ್ರಲ್ ಪ್ಲೇಸ್.
ನೆಕ್ಸ್ಟ್ ಗೇಟ್.
ಉಟ್ಕೊಳ್ಳೋದು ಪರವಾಗಿಲ್ಲ.
ಓಕೆ, ಈಗ ಇನ್ನೊಂದು ಗಾಡಿ ಇನ್ನೊಂದು ಮಾಡಿದ್ದೀವಿ. ಟೇಕಲ್ ರೋಡ್ ಅಲ್ಲಿ ಬೆಂಗಳೂರು ಹೊಸನಹಳ್ಳಿವರೆಗೂ ಒಂದು ಹಾಕಿದ್ವಿ.
ಇದೆ, ಹೈಸ್ಕೂಲ್ ಇದೆ ಅದಕ್ಕೆ.
ಅಚ್ಚಾ, ವೆರಿ ಗುಡ್.
ಹ್ಞೂ, ಮಾಡಿ.
ಏ ಹಾಕಿದ್ವಿ ಹಾಕಿದ್ವಿ ಬರ್ತಾ ಇದೆ, ರೆವಿನ್ಯೂ ಬರ್ತಾ ಇದೆ ಬರ್ತಾ ಇದೆ.
ರೆವೆನ್ಯೂ ಪರವಾಗಿಲ್ವಾ?
ಪರವಾಗಿಲ್ಲ.
ಈಗ ಸಾಹೇಬ್ರು ಹೇಳ್ದಂಗೆ ಈ ಸಂಗಂಡೋಳಿದ್ದು ನಾನೇ ಹೋಗಿ ನೋಡಿದೆ.
ಅದೇ.
ಈ ಲೇಡೀಸ್ಗೆ ಇದ್ರಲ್ಲಿ ಫ್ರೀ ಇದೆ, ಆ ಲೇಡೀಸು ಆಟೋ ಹತ್ತಿ ಹೋಗ್ತಾ ಇರ್ತಾರೆ.
ಹಾ.
ಇಲ್ಲ, ಅವೇರ್ನೆಸ್ ಇಲ್ಲ ಅವ್ರಿಗೆ.
ಅದು ನನ್ಗೆ ಅರ್ಥ ಆಗ್ಲಿಲ್ಲ.
ಸರ್,
ಮಾಡಿಲ್ಲ ಅರಳ್ಳಿ ಗೇಟು ಅದೆಲ್ಲ
ಇವಾಗ ನಾವು ನೋಡ್ತೀವಿ ಆ ರೋಡಲ್ಲಿ ಬಸ್ ಹೋಗ್ತದೆ, ಟ್ರೈನ್ ಹೋಗಂಗ್ ಹೋಗ್ತದೆ, ಬರ್ತದೆ ಅಷ್ಟೇ.
ಅಲ್ಲಲ್ಲ, ಈಗ ನಾನು ಇಲ್ಲ ಡೈರೆಕ್ಷನ್ ಕೊಡ್ತೀವಿ.
ನಿಲ್ಸಿ ಅದು ಸ್ವಲ್ಪ ಪಿಕಪ್ ಆಗಿದೆ.
ಈಗ ಸಾರಿಗೆ ನಗರ, ರಾಮಂತನಗರ, ಎಲ್ಲಿ ಬಸ್ ಸ್ಟಾಪ್ ಇದೆ ಒಂದು ಜನ ಯಾರು ಇಲ್ಲ ಅಂತಂದ್ರೆ ಅವ್ರು ಮೂವ್ ಹೋಗ್ತಾ ಇರ್ತಾನೆ.
ಇಲ್ಲ ಅಲ್ಲ, ಜನರು ನಿಂತಲ್ಲ ಮುಂದೆ.
ಯಾರಾದ್ರೂ ಅ- ಅಂದ್ರೆ ನಾನು ಬೋರ್ಡ್ ಹಾಕಿದ್ದೀನಿ, ಕ- ಇದು ಏನೋ ಬ್ಲ್ಯಾಕ್ ಬೋರ್ಡು, ಸಿಟಿ ಸಾರ್ ನಗರ ಸಾರಿಗೆ ಅಂತ ದೊಡ್ಡದಾಗ ಹಾಕಿದ್ದೀವಿ. ಸುಮ್ಮನೆ ಕೈ ಎಲ್ಲಾದ್ರೂ ಕೈ ನಿಲ್ಸಿದ್ರೆ ನಿಲ್ಲಿಸ್ತಾನೆ.
ಇಲ್ಲ, ನಮ್ಮ ಫ್ಯಾಕ್ಟ್ರಿ ಹತ್ತು ಕಡೆನೇ ಸಂಗಣ್ಣಲ್ಲೆಲ್ಲನೇ ಇರೋದು. ಎರಡು ಮೂರು ಸಾರಿ ನಾನು ನೋಡಿದೆ, ಬಟ್ ಯಾರು ಪಾಸೆಂಜರ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕಾಗಿ ನಾನು ಡಿ ಸಿ ಸಾಹೇಬ್ ಹೇಳಿದ್ದು, ಅಪ್ ಟು ತಲ್ಗುಂಟವರೆಗೂ ಹಾಕಿ ಪಿಕಪ್ ಆಗುತ್ತೆ.
ಹಾಕಿ ನೀವು ಜರ್ನಿಗೆ ಹಾಕ್ಬಿಡಿ, ಅಲ್ಲಿಂದ ನನಗೆ ಬರುತ್ತೆ, ಅಲ್ಲಿಂದ ನಿಮ್ಗೆ ಹೋಗ್ತಾರೆ.
ನಿಮ್ಗೆ ಒಂದು ಒಂದು ಸ್ಟೇಜ್ ಎರಡು ಸ್ಟೇಜ್ ಆಗ್ಬೋದು ತಲಗುಂಟ.
ಹೌದು.
ಹೌದು ಹೌದು.
ಬಸ್ಗಳು ಆಮೇಲೆ ತುಮಕೂರು, ಜೋಹಳ್ಳಿ ಅದೆಲ್ಲ ಸುತ್ತುತ್ತಾರೆ.
ಹಾಕಿ.
ಗುರುಕುಲ ಎಕ್ಸ್ಟೆಂಡ್ ಆಗ್ತಾ ಇದ್ದಾಗ ಈ ಟೈಮ್ ಟೇಬಲ್ ಚೇಂಜ್ ಆಗ್ತಾ ಇರ್ತದೆ.
ಅಲ್ಲ, ಆ ಸ್ಟಾಪ್ಗಳಲ್ಲಿ ಎಷ್ಟೊತ್ತಿಗೆ ಬಸ್ ಬರುತ್ತೆ ಅನ್ನೋದು.
ಅದೇ ಅಲ್ಲಿ ನಾವು ಎಕ್ಸ್ಟೆಂಡ್ ಕೊಟ್ಟಾಗ ಮತ್ತೆ ತಿರ್ಗಿ ಟೈಮ್ ಚೇಂಜ್.
ಇರ್ಲಿ ಇರ್ಲಿ, ಅದು ಇನ್ನ ಪಿಕಪ್ ಆಗ್ಬೇಕಲ್ಲ
ಆ ಈಗ ನಾವು ಒಂದು ದೃಢವಾಗಿ ಫಿಕ್ಸ್ ಇಂಥ ಕಡೆ ಕರೆಕ್ಟ್ ಆಗಿ ಫಿಕ್ಸ್ ಅಲ್ಲ ಅಂತಂದ್ರೆ ಆವಾಗ ಟೈಮಿಂಗ್ ಆಗುತ್ತೆ.
ಅಲ್ಲ, ನಗರ ಸಾರ ನಗರ ಸಾರಿಗೆ ಸೌಲಭ್ಯ ಇಲ್ಲಿ ಸ್ಟಾಪ್ ಇದೆ ಅಂತ ಅದು ಗೊತ್ತಾಗಬೇಕಲ್ಲ ಬಸ್ ಇಳಿದ್ರೆ.
ಆಗತ್ತೆ ಆಗತ್ತೆ, ನಾವು ಟೈಮ್
ಉದಾಹರಣೆ ಡೂಮ್ಲೈಟು ಟವರು, ಆಮೇಲೆ ಮೆಕ್ಕೆ ಸರ್ಕಲ್ ಅಲ್ಲಿ ಈ ಕಡೆಗೆ ಹೋಗೋರು, ಶ್ರೀನಿವಾಸಪುರ ಚಿಂತಾಮಣಿ ರೋಡ್ ಈ ಕಡೆಗೆ ಹೋಗೋರು, ಚಿಕ್ಕಬಳ್ಳಾಪುರ ರೋಡು ಈ ಕಡೆ
ಹೌದು. ಓಕೆ.
ಅರಳಿ ಗೇಟು.
ಚಮ್ಮನಹಳ್ಳಿಗೆ ಹೋಗೋರು, ಮುಳಬಾಗಿಲು ವಡಗೂರು ಗೇಟ್ವರೆಗೂ ಹೋಗುವಂಥವ್ರು, ಡಿ ಸಿ ಮನೆ ಹತ್ರ ಈ ಕಡೆ ತಾಲೂಕು ಆಫೀಸ್ ಹತ್ರ, ಅಥವಾ ಎಸ್ ಎನ್ ಆರ್ ಹಾಸ್ಪಿಟ್ಲು ಈ ಕಡೆ ಮಾಹಿತಿ ಸಿಗೋದಕ್ಕೆ ಒಂದು ಅನುಕೂಲ ಆಗುತ್ತೆ.
ಹ್ಮ್ ಹೌದು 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 ಡಿ ಸಿ ಆಫೀಸ್. ಹ್ಮ್ ಆಮೇಲೆ ನಾನು ನಾನು ಈ ಒಂದು ಒಂದು ವಾರದಿಂದ ಈ ನಮ್ದು ಕೋಲಾರದಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂದ್ರೆ, ಇಲ್ಲಿ ಮೆಕ್ಕೆ ಸರ್ಕಲ್ ಇದೆಯಲ್ಲ ಸರ್, ಈ ಮೆಕ್ಕೆ ಸರ್ಕಲ್ ಅಲ್ಲಿ ಎಲ್ಲಾ ಬಸ್ಸು, ಪ್ಯಾಸೆಂಜರ್ ಬಸ್ಸು ಸೀದಾ ಡೈರೆಕ್ಟ್ ನಗರ ದೇವಸ್ಥಾನ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ಹೋಗ್ಬಿಡ್ತವೆ. ಈ ಜನಗಳಿಗೆ ಏನಾಗುತ್ತೆ ಅಂತಂದ್ರೆ, ಎಸ್ ಎನ್ ಆರ್ ಹಾಸ್ಪಿಟಲ್ ಹೋಗೋದು, V T S M hospital, Doomlight circle, Bangarpet circle, ಇವಕ್ಕೆಲ್ಲ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ. ಈಗ ನಾನು ಒಬ್ಬನ್ನ ನಮ್ಮ ಜನನೇ ಒಂದು ಡೆಪ್ಯೂಟ್ ಮಾಡಿ ಎಲ್ಲಾ ಗಾಡಿ ಆ ಕಡೆ ಹೋಗಂಗೆ ನಾನು ಮಾಡಿದ್ದೆ.
ಮೊದಲು ಮಾಡಿದ್ರು.
ಇಲ್ಲ ಇಲ್ಲ, ಈಗ ಇದು- ಅದು ಕಂಪ್ಲೇಂಟ್ಸ್ ಬರೋದು ಶುರುವಾಯ್ತು. ಕಂಟಿನ್ಯೂ ಈಗ four days, four to five days ಆಯ್ತು. ಒಬ್ಬ ಮನುಷ್ಯನ ಹಾಕಿದ್ದೀನಿ ಅಲ್ಲಿ, ಎಲ್ ಎಲ್ಲಾ ಗಾಡಿ ಹಂಗೆ ಹೋಗ್ತದೆ.
ಟ್ರಾಫಿಕ್ ಅವರೇ ಬ್ಲಾಕ್ ಮಾಡಿಬಿಟ್ಟವ್ರೆ, ದೊಡ್ಡ ಗಾಡಿ ಬಿಡ್ತಾ ಇಲ್ಲ ಮೆಕ್ಕೆ ಸರ್ಕಲ್ ಅಲ್ಲಿ, ಅಮರ್ಪೇಟ್ ಕಡೆ ದೊಡ್ಡಮ್ಮ.
ಹಾ ಹೌದು, ಯಾಕಂದ್ರೆ ನಾನು ಒಬ್ಬ ಪರ್ಸನ್ ಹಾಕಿದ್ದೀನಿ ನಾನು.
ಆಮೇಲೆ K S R T C ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರ ಗ್ಯಾರಂಟಿ?
ಗ್ಯಾರಂಟಿ ಪಂಚ ಗ್ಯಾರಂಟಿ ಒಂದು ಬೋರ್ಡ್ ಹಾಕಿ.
ಹಾಕಿದ್ದೀನಿ ಹಾಕಿದ್ದೀನಿ ಎಂಟ್ರೆನ್ಸ್ ಅಲ್ಲಿ ಹಾಕಿದ್ದೀನಿ, ಈ ಕಡೆ ಶಿವೇಶ್ವರ ಬಸ್ ಸ್ಟ್ಯಾಂಡ್ ಅಲ್ಲಿ ಹಾಕಿದ್ದೀನಿ, ಆ
ಎಲ್ಲಿ ಹಾಕಿದ್ರಿ?
ಫೋಟೋ ಹಿಡಿದು ಇದು ಕಳಿಸಿ, ನಮ್ಗೆ ಕಳಿಸಿ.
ಕಡೆ ಕೆ ಜೆ ಬಸ್ ಸ್ಟ್ಯಾಂಡ್ ಅಲ್ಲೂ ಹಾಕಿದ್ದೀನಿ. ಅದು ಬಂದು ಅದನ್ನ ನಾನು ತೋರಿಸ್ತೀನಿ.
ಹಾಂ,
ಹಾಕಿದ್ದೀನಿ ಹಾಕಿದ್ದೀನಿ ಹಾಕಿದ್ದೀನಿ.
ಹಾಕಿಲ್ಲ ಅಂತ ಅದಕ್ಕೆ ನಾನು ಕೇಳಿದೆ. ವಿನೋದ್ ಪುನೀತ್.
ಪುನೀತ್ ಬಾಪ ಸರ್.
ತಮ್ಮ position.
Seven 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 six zero double nine zero six one four seven seven six zero double nine zero six one four.
Puneeth ಇದೆ. ಹಾಂ, ಓಕೆ ಸರ್.
ಏ, ಫೋಟೋ ತಗೋ
Okay.
Okay sir, ಒಂದು ಸಾಕು.
ಈಗ second Saturday sir, second Saturday.
ಈ ಸಭೆಯನ್ನ, ಪ್ರಗತಿ ಪರಿಶೀಲನಾ ಸಭೆಯನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆ, ಆತ್ಮೀಯ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. ಹಾಗೆ ಪ್ರೋಟೋಕಾಲ್ ಏನಿಲ್ಲ, ಆದ್ರೂ ಸಹ ಜಿಲ್ಲಾ ಆ, ಸಮಿತಿಯಿಂದ ನಮ್ಮ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಅವರು ಬಂದಿದ್ದಾರೆ. ಇಲ್ಲಿ ನಮ್ಮ ಖುಷಿ ತಂದು ಕೊಟ್ಟು ರಿವ್ಯೂ ಮಾಡಿದ್ದಾರೆ. ಅವರು ಸಹ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. ಹಾಗೆ ಅತಿ ಹೆಚ್ಚಾಗಿ ನಮ್ಮ ತುಂಬಾ ಹುಮ್ಮಸ್ಸಿಂದ ಸದಸ್ಯರು ಇಲ್ಲಿ ಹಾಜರಿದ್ರಿ, ತಮಗೂ ಸಹ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. ಹಾಗೆ ನಮ್ಮ ಇಲಾಖಾ ಅಧಿಕಾರಿಗಳು ಮತ್ತೆ ಮಾಧ್ಯಮ ಮಿತ್ರರು ಹಾಜರಿದ್ರಿ, ತಮಗೂ ಸಹ ಧನ್ಯವಾದ ಅರ್ಪಣೆ ಮಾಡ್ತಾ ಈ ಸಭೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ.